1,87,47,547. ಇತರೆ ಜಮೆ 7,90,519. ಬಾಬೂಜಿ ಸೇವಾ ಕೇಂದ್ರಕ್ಕೆ ತೆರಿಗೆ ಜಮಾ 2 ಕೋಟಿ 45 ಲಕ್ಷ. ಒಟ್ಟು ಜಮಾ 4,50,49,307. ಖರ್ಚಿನ ವಿವರಗಳು: ಕಚೇರಿ ಸಿಬ್ಬಂದಿಗಳಿಗೆ ಸಂಬಳ, ಅಂಗನವಾಡಿ ಕಾರ್ಯಕರ್ತೆಯರು, ಬಿಸಿ ಊಟ ಸಿಬ್ಬಂದಿ, NRM ಸಿಬ್ಬಂದಿ, ಸ್ವಚ್ಛತೆ ಶಾಲೆಯ ಸ್ವಚ್ಛತೆಗಾರರು, ಇತರರ ಸಂಬಳ ಬಾಬ್ತು 22,98,041 ರೂಪಾಯಿ. ಕಚೇರಿ ಸಿಬ್ಬಂದಿಗಳಿಗೆ ESI ಮತ್ತು PFಗೆ ಪಾವತಿಸುವ ಬಾಬ್ತು 6,58,743. ಸದಸ್ಯರ ಗೌರವಧನದ ಬಾಬ್ತು 6,16,000. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಕಸವನ್ನು ಸ್ವಚ್ಛತೆ ಸಂಗ್ರಹಿಸಿ ಹೊರಸಾಗಿಸುವ ಬಾಬ್ತು 20,22,850. ಜಿಲ್ಲಾ ಪಂಚಾಯಿತಿ ಹಾಗೂ ಸರ್ಕಾರ ನೀಡುವ ತರಬೇತಿಗಳಿಗೆ ಪಾವತಿಸುವ ಬಾಬ್ತು 69,790. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಬೋರ್ವೆಲ್ ಪಂಪು ಮತ್ತು ರಿಪೇರಿಗೆ ಪಾವತಿಸುವ ಬಾಬ್ತು 5,01,447. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳ ಬೋರ್ವೆಲ್ಗೆ ಬೇಕಾದ ಪಂಪು, ಮೋಟಾರ್, ಪ್ಯಾನೋಬೋರ್ಡ್, ಪೈಪ್, ಕಾಲ, ಕೇಬಲ್ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ಖರೀದಿಸುವ ಬಾಬ್ತು 11,08,223 ರೂಪಾಯಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಬೀದಿ ದೀಪಗಳಿಗೆ ಬೇಕಾದ ಬಲ್ಬ್, ಫ್ಯೂಸ್, MCB wire ಇನ್ನಿತರ ಸಾಮಗ್ರಿಗಳ ಖರೀದಿಸಿದ ಬಾಬ್ತು ಆ ಕಚೇರಿ ವಿದ್ಯುತ್ ಬಿಲ್ಲಿನ ಬಾಬ್ತು 14,79,338. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಿಗೆ ಬ್ಲೀಚಿಂಗ್ ಪೌಡರ್, ಕಳೆ ಔಷಧಿ, ಸೊಳ್ಳೆ ಔಷಧಿ ಹಾಕಿ ಇನ್ನಿತರ ಸಾಮಗ್ರಿಗಳನ್ನು ಖರೀದಿಸಿದ ಬಾಬ್ತು 5,51,290. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗೋಪಸಂದ್ರ ಗ್ರಾಮದ ಅಂಗನವಾಡಿ, ಗೋಪಸಂದ್ರ ಗ್ರಾಮದ ಲೈಬ್ರರಿ ಹಾಗೂ ಕಚೇರಿಯ ಶೋರೂಮ್ ಬಾಡಿಗೆ 1,18,000. ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಪೈಪ್ಲೈನ್ಗೆ ಪಂಚ್ ಹೊಡೆದಿರೋದು, ಮಣ್ಣು ಹಾಕೋದು, ಸ್ವಚ್ಛತೆ ಹಾಗೆ ಇನ್ನಿತರ ಕೆಲಸಗಳಿಗೆ JCB, grind.
Manjunath R bin Krishnareddy, ಹಳಿ ಬೊಮ್ಮಸಂದ್ರ, ಪವರ್ ವೀಡರ್ ಅಂತ ತಗೊಂಡಿದ್ದಾರೆ. ರಾಜಣ್ಣ ಆರ್ ಬಿನ್ ದೊಡ್ಡರಾಮರೆಡ್ಡಿ, ಗೋಪಸಂದ್ರ, ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ.
ನೆಕ್ಸ್ಟ್ ವೆಂಕಟಸ್ವಾಮಿ ಗುರಪ್ಪ ರೆಡ್ಡಿ ಕೊಮ್ಮಸಂದ್ರ ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ತುಂತುರು ನೀರಾವರಿ ಘಟಕ ಇವು. ಮುತ್ತಾನಲ್ಲೂರು ವೆಂಕಟೇಶ್ ರೆಡ್ಡಿ ಅವರು ರೋಟೋವೇಟರ್ ತಗೊಂಡಿದ್ದಾರೆ. ಜಯಶಂಕರ್ ರೆಡ್ಡಿ ಅವರು ಪವರ್ ವೀಡರ್ ತಗೊಂಡಿದ್ದಾರೆ. ಮನೋಜ್ ವಿ ಬಿನ್ ವೆಂಕಟಸ್ವಾಮಿ ಗೋಪಸಂದ್ರ ಚಾಪ್ ಕಟರ್ ತಗೊಂಡಿದ್ದಾರೆ. ಎಂ ರಾಮಸ್ವಾಮಿ ಮುತ್ತಾನಲ್ಲೂರು ಪವರ್ ವೀಡರ್ ತಗೊಂಡಿದ್ದಾರೆ. ಪ್ರಸನ್ನ ಕುಮಾರ್ ಸಮ್ಮನಹಳ್ಳಿ ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ಕೃಷ್ಣಾರೆಡ್ಡಿ ಸಮ್ಮನಹಳ್ಳಿ ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ವಿ ಚಂದ್ರಶೇಖರ್ ಚಾಪ್ ಕಟರ್ ತಗೊಂಡಿದ್ದಾರೆ. ಆರ್ ಹರೀಶ್ ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ಎಂ ಸುರೇಶ್ ಮುತ್ತಾನಲ್ಲೂರು ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ರಾಧಮ್ಮ ಮುತ್ತಾನಲ್ಲೂರು ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ರಮೇಶ್ ಎನ್ ಮುತ್ತಾನಲ್ಲೂರು ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ಸೋಮಶೇಖರ್, ರಾಜಣ್ಣ, ಸ್ವಾಮಿರೆಡ್ಡಿ ಇವರೆಲ್ಲ ಸ್ಪ್ರಿಂಕ್ಲರ್ ತಗೊಂಡಿದ್ದಾರೆ. ರಾಮಕ್ಕ, ಚಂದ್ರಶೇಖರ್, ದೀಕ್ಷಿತ್ ಕುಮಾರ್. ಆಮೇಲೆ ಕೃಷಿ ಹೊಂಡ ಮಾಡಿಸ್ಕೊಂಡಿರೋರು ರಾಮಬಾಬು ಮುತ್ತಾನಲ್ಲೂರು, ಅಮರಾವತಿ ಸಿಂಗೇನ ಅಗ್ರಹಾರ, ರಾಮಕ್ಕ ಗೋಪಾಲ್ ರೆಡ್ಡಿ ಗೋಪಸಂದ್ರ, ದೀಕ್ಷಿತ್ ಕುಮಾರ್ ಸಿಂಗೇನ ಅಗ್ರಹಾರ, ವಿ ಚಂದ್ರಶೇಖರ್ ಮುತ್ತಾನಲ್ಲೂರು, ರಮೇಶ್ ಎನ್ ಬಿ ನಂಜಾರೆಡ್ಡಿ ಮುತ್ತಾನಲ್ಲೂರು, ಆರ್ ಹರೀಶ್ ಬಿನ್ ರಾಮಚಂದ್ರ ಮುತ್ತಾನಲ್ಲೂರು. ಇವರೆಲ್ಲ ಕೃಷಿ ಹೊಂಡ ಮಾಡಿಸ್ಕೊಂಡಿದ್ದಾರೆ. 2, 4, 6, 7 ಜನ. ಈ ಥರ ಈ ಮುತ್ತಾನಲ್ಲೂರು ಇಂಥ ಪಂಚಾಯತ್ಗಳು 9 ಇರ್ತವೆ, ಒಂದೊಂದು ಹೋಬಳಿಗೆ, ತಾಲೂಕಿಗೆ ಇರ್ತವೆ. ಆದರೂ ಸಹಿತ ಇಲಾಖೆಯಿಂದ ಈ ಮುತ್ತಾನಲ್ಲೂರು
ಇಲ್ಲ, ಅದು ಏರ್ ಬಾರ್ನ್ ಡಿಸೀಸ್ ಅಂತಾರೆ. ಅವ್ರು ಸೀಂದಾಗ, ಅವ್ರು ಕೆಮ್ಮಿದಾಗ ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಅಂದ್ರೆ ಅದನ್ನ ತಡೆಗಟ್ಟಕ್ಕೆ ಈಗ ಸರ್ಕಾರದಿಂದ BCG ಲಸಿಕೆ ಅಂತ ಬಿಟ್ಟಿದ್ದಾರೆ. ಈಗಾಗಲೇ 2 ದಿನ ಆಗಿದೆ, ಸ್ಟಾರ್ಟ್ ಮಾಡಿದ್ದಾರೆ ದೊಮ್ಮಸಂದ್ರ ಹಾಸ್ಪಿಟ್ಲಿಂದ. ಅದೇ ರೀತಿ ಈ ಲಸಿಕೆ ಬಂದು ಅಪಾಯ ಗಡಿ, ಅಪಾಯ ಪ್ರಮಾಣ ಯಾರು ಆ ಜನರು ಇರ್ತಾರೆ ಆ ಜನರಿಗೆ ಮಾತ್ರ, ಸೆಲೆಕ್ಟೆಡ್ ಪೀಪಲ್ಸ್ ಮಾತ್ರ ನಾವು ಈ ಲಸಿಕೆ ಹಾಕ್ತೀರಿ. ಯಾರಿಗೂ ಬೇರೆ ಯಾರಿಗೂ ಲಸಿಕೆ ಹಾಕೋದಿಲ್ಲ. ಅಂದ್ರೆ ಹೈ ರಿಸ್ಕ್ ಪೀಪಲ್ಸ್ ಅಂತ. ಯಾರಿಗೆ ಈ ಲಸಿಕೆ ಹಾಕ್ತೀರಿ ಅಂದ್ರೆ 60 ವರ್ಷ ಮೇಲ್ಪಟ್ಟವರು. 60 ವರ್ಷ ಮೇಲ್ಪಟ್ಟವ್ರಿಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ತಗೊಂಡು ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ, ಶನಿವಾರ ಮುತ್ಯಾನಲ್ಲೂರು ಆರೋಗ್ಯ ಕೇಂದ್ರದಲ್ಲೇ ಹಾಕ್ತೀರಿ, ಇಲ್ಲ ದೊಮ್ಮಸಂದ್ರ ಹಾಸ್ಪಿಟ್ಲಲ್ಲೂ ಹಾಕ್ತೀರಿ. ಆಮೇಲೆ ಆಲ್ಕೋಹಾಲಿಕ್ಕು ಯಾರು ಡ್ರಿಂಕರ್ಸ್ ಇರ್ತಾರೆ, ಕುಡಿಯೋರು ಇರ್ತಾರೆ, ಅವ್ರಿಗೆಲ್ಲ ನಾವು ಈ ಲಸಿಕೆ ಹಾಕಬೇಕು. ಹೈ ರಿಸ್ಕಲ್ಲಿ ಇರ್ತಾರೆ, ಅವರಲ್ಲಿ ಲೋ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಕಮ್ಮಿ ಇರೋದ್ರಿಂದ ಕ್ಷಯ ರೋಗ ಹರಡುತ್ತೆ. ಆಮೇಲೆ ಸ್ಮೋಕರ್ಸು ಕಡ್ಡಾಯವಾಗಿ ಯಾರು ಸಿಗರೇಟು ಸೇದ್ತಾರೆ ಅವ್ರು ತೊಗೊಬೇಕು. ಯಾಕಂದರೆ ನಾವು ಇದೇ ಮುತ್ಯಾನಲ್ಲೂರಲ್ಲಿ 4 ಜನನೂ ಸ್ಮೋಕರ್ಸೇ ಇದ್ರು TB ಬಂದಾಗ, ಅವ್ರ ಮನೇಲೂ ಎಲ್ಲರೂ TB positive ಆಗಿತ್ತು. ಆಮೇಲೆ ನಾವು ಇದನ್ನ ಹೈ ರಿಸ್ಕ್ ಕ್ಯಾಟಗಿರಿ ಅಂತ ಕರಿತೀವಿ. ತೂಕ ಕಡಿಮೆ, 18 ವರ್ಷ ಮೇಲ್ಪಟ್ಟು ಯಾರು ಬಾಡಿ ಮಾಸ್ ಇಂಡೆಕ್ಸ್ ತೂಕ ಕಡಿಮೆ ಇರ್ತಾರೆ ಅವರು ಇಲ್ಲಿ
ಸ್ಮಶಾನ, ನಮ್ಮೂರು ಸ್ಮಶಾನಕ್ಕೆ ರೋಡ್ ಮಾಡಿ ಎಷ್ಟು ತಗೊಳ್ತಾ ಇದ್ದೀರಾ?
ಊರಲ್ಲೇ ಎಲ್ಲ ಬಿಟ್ಟಿರ್ತಾರಪ್ಪ, ಯಾರು ತಗೊಂತಾರೆ?
ಸರಿ ಅಣ್ಣ, ಊರಲ್ಲೇ ಮನೆ ಮನೆ ಅಣ್ಣ, ನೀನು ಊರಲ್ಲೇ.
ಸ್ಮಶಾನದಲ್ಲಿ ನಾವು ಕಂಡೀಷನ್ ಮಾಡೋಕ್ಕಾಗಲ್ಲ.
ಅಲ್ಲಣ್ಣ, ಈಗ ಬೀಗ ಹಾಕ್ಸೋಣ, ಮತ್ತೆ ಗೇಟ್ ಹಾಕ್ಸಿರೋದು ಏನಕ್ಕೆ? ಕಾಂಪೌಂಡ್ ಹಾಕ್ಸಿರೋದು ಏನಕ್ಕೆ?
ಟ್ಯಾಂಕರ್ ಓಡಾಡ್ತಾ ಇದೆ.
ಟ್ಯಾಂಕರೇ ಓಡಾಡೋದು. ಊರವ್ರು ಸತ್ತ, ಯಾರೋ ಸತ್ತ ಹೋಗ್ತಾರೆ ಅಷ್ಟೇ, ಮಶಾನಕ್ಕೆ ಯಾರು ಹೋಗ್ತಾರೆ? ಸಾವುಗಳಿಗಾದಾಗ ಮಣ್ಣು ಮಾಡಕ್ ಹೋಗ್ತಾರೆ. ಅದ್ ಬಿಟ್ರೆ ಊರವ್ರು ಯಾರು ಓಡಲ್ಲ. ಟ್ಯಾಂಕರ್ ಒಂದಕ್ಕೆ ಮಾತ್ರ ಸ್ಮಶಾನಕ್ಕೆ ತೆಗೆದು ನೀವು ರಾಜಾರೋಷವಾಗಿ ಅವ್ರು ಓಡಾಡ್ಕೊಂಡು ಅಂತ ಬಿಟ್ಟಿದ್ದೀರಾ. ಮೊನ್ನೆನೇ ಹೇಳಿದ್ರೆ ನಾವಿಲ್ಲ ಬೀಗ ಹಾಕ್ಸ್ತೀರಿ ಅಂದ್ರೆ ಯಾಕೆ ಸರ್ ಒಂದ್ ಇದಕ್ಕೂ ಆಕ್ಷನ್ ತಗೊಳಲ್ಲ? ಯಾಕೆ ಸರ್ ಹಿಂಗೆ? ನಮ್ಮೂರಂದ್ರೆ ಅಷ್ಟು ತಾತ್ಸರಣ ನಿಮ್ಗೆ? ಆ?
ಸರ್ ಉತ್ತರ ಕೊಡಿ. ವಿಷಯ ಆಗ್ಬಿಟ್ಟೈತೆ, ಹೇಳ್ಕೋಬೇಕು, ನಾವು ನಗ್ಕೋಬೇಕು, ಹೋಗ್ಬೇಕು.
26ನೇ ಸಾಲಿನ ಮೊದಲನೇ ನಾವು ಏಪ್ರಿಲ್ ತಿಂಗಳಲ್ಲೇ ಪ್ರಪ್ರಥಮವಾಗಿ ಆನೇಕಲ್ ತಾಲೂಕಿನಲ್ಲಿ ಮೊದಲನೇ ಸಭೆ ಇಟ್ಕೊಂಡ್ಬಿಟ್ಟಿದ್ದೀವಿ ನಾವು. ಯಾಕೆ ಈ ತರಾತುರಿಯಲ್ಲಿ ಮಾಡ್ತಾ ಇದೀವಿ ಅಂದರೆ, ಕಳೆದ 2024-25 ಸಾಲಿನ ನಾವು ಗ್ರಾಮ ಸಭೆ ಮಾಡಿರಲಿಲ್ಲ. ಅಲ್ಲಿ ಕೆಲವೊಂದು ಗೊಂದಲ ಇರೋದ್ರಿಂದ, ಏನು ಅಧ್ಯಕ್ಷರ ಒಂದು ಗೊಂದಲ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಹಾಗಾಗಿ 2024-25 ಸಾಲಿನಲ್ಲಿ ಏನೇನು ಕೆಲಸ ಮಾಡಬೇಕು ಅಂತಿದ್ದೀವೋ ಅದು ಮತ್ತು ಇದು 2025-26 ಸಾಲಿನಲ್ಲಿ ಒಟ್ಟಿಗೆ ತಗೊಂಡು ಕೆಲಸ ಮಾಡೋದಕ್ಕೆ ಪ್ರಾಮಾಣಿಕವಾಗಿ ಎಲ್ಲ ನಾವು ಸದಸ್ಯರು 19 ಜನ ಸದಸ್ಯರಿದ್ದೀವಿ. ವಿಶೇಷವಾಗಿ ಈಗ ನಮ್ಮ ಅಧ್ಯಕ್ಷರಾದಂಥ ನಮ್ಮ ನಾಗರತ್ನಕ್ ಅವರ ಅಧ್ಯಕ್ಷತೆಯಲ್ಲಿ ಇದು ಬೇಗ ಬೇಗ ಆಗಲಿ ಅಂತ ಎಲ್ಲ ಸದಸ್ಯರು ಹೇಳಿದಾಗ ಈ ಒಂದು ಗ್ರಾಮ ಸಭೆ ಮಾಡಿದ್ವಿ. ಇವತ್ತು ಭಾಳ ಎಲ್ಲರೂ ಅವರವರ ಅಹವಾಲುಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಆದಷ್ಟು ಬೇಗ ಬೇಗ ಕೆಲಸ ಮಾಡುವಂಥ ಕೆಲಸವನ್ನು ಎಲ್ಲ ಪ್ರಾಮಾಣಿಕ ಸದಸ್ಯರು ಮಾಡ್ತಾ ಇದ್ದಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಈ ಬಾಡಿ ಏನು ಈ ಸಾರಿ ಮೋಸ್ಟ್ಲಿ ಬಹುಶಃ ಈ ಸಾರಿ ಕೊನೆ ಗ್ರಾಮ ಸಭೆ ಇರ್ಬೋದು. ಮುಂದಿನ ಸಲ ಏನಾಗುತ್ತೋ ಗೊತ್ತಿಲ್ಲ. ಗ್ರೇಟರ್ ಬೆಂಗಳೂರು ಆಗುತ್ತೋ, ಪುರಸಭೆಗಳಾಗುತ್ತೋ ಅಥವಾ ನಗರಸಭೆಗಳಾಗೋದಂತ ನಮಗಂತೂ ಗೊತ್ತಿಲ್ಲ. ಹಾಗಾಗಿ ಈ
2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಈ ದಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ವಿ. ಏನು ಈ ದಿನ ಬಂದಂಥ ಸಾರ್ವಜನಿಕರು, ಅಧಿಕಾರಿಗಳು ಸಹ ಅವರ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆದಷ್ಟು ಶೀಘ್ರವಾಗಿ ತಮ್ಮಿಂದಾಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೀವಿ ಅನ್ನುವಂಥ ಭರವಸೆಗಳನ್ನು ಕೊಟ್ಟಿರ್ತಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಆಗಬೇಕಾಗಿರ್ತಕ್ಕಂಥ ಕಾಮಗಾರಿಗಳು, ಕೆಲಸ ಕಾರ್ಯಗಳು ಇವೆಲ್ಲವೂ ಸಹ ಆದಷ್ಟು ಬೇಗ ಮಾಡಿಕೊಡೋದಕ್ಕೆ ತಾವೆಲ್ಲರೂ ಸಹ ಸಿದ್ಧ ಇದ್ದೀವಿ. ಹಾಗೂ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂತಂದರೆ, ಗ್ರಾಮ ಠಾಣಾ ಸುತ್ತಿನ ಈ ಖಾತೆಗಳು, ತಮ್ಮ ತಮ್ಮ ಈ ಖಾತೆಗಳು ಯಾರ್ಯಾರ್ದಾಗಿರಲ್ವೋ ಅವರೆಲ್ಲರೂ ಸಹ ತಮ್ಮ ತಮ್ಮ ದಾಖಲೆಗಳನ್ನ ತಗೊಂಬಂದು ಕಚೇರಿಗೆ ನೀಡಿದಲ್ಲಿ ಸುಮಾರು ಒಂದು 10ರಿಂದ 15 ದಿನಗಳಲ್ಲಿ ಅದನ್ನು ಫಾಲೋಅಪ್ ಮಾಡಿ ಮಾಡಿಸ್ಕೊಡುವಂಥ ಜವಾಬ್ದಾರಿ ಸಹ ನಮ್ಮ ಅಧಿಕಾರಿಗಳದ್ದು ಇರುತ್ತೆ, ನಮ್ಮ ಸದಸ್ಯರುಗಳದ್ದು ಇರುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಕಾರ ಪುರಸಭೆ, ನಗರಸಭೆ ಅಂತಕ್ಕಂಥ ಪ್ರಕಟಣೆಯನ್ನು ಹೊರಡಿಸ್ತಾ ಇದೆ. ಹಾಗಾಗಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆದಷ್ಟು ಬೇಗ ನಿವಾರಿಸುವ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತೀವಿ.
ಗ್ರಾಮದಲ್ಲಿ ಗ್ರಾಮ ಸಭೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ 8 ಹಳ್ಳಿಯವರು ಎಲ್ಲ ಸೇರಿ ಈ ದಿನ ತುಂಬ ತುಂಬಾ ಖುಷಿ ಆಯಿತು ನಮಗೆ. ಯಾಕಂತ ಹೇಳಿದ್ರೆ ಒಂದು ಗಲಾಟೆ ಇಲ್ಲ, ಒಂದು ದೌರ್ಜನ್ಯ ಇಲ್ಲ, ಯಾವುದೇ ಥರ ನಮ್ಗೆ ಯಾರೂ ಪ್ರಾಬ್ಲಮ್ ಮಾಡಿಲ್ಲ. ಹಾಗಾಗಿ ನಮ್ಮ ಮುತ್ತಾನಲ್ಲೂರು ಜನತೆಗೆ ಹಾಗೂ ಬಂದು ಇಲ್ಲಿ ಬಂದಿರೋಂಥ ನನ್ನ ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರೋದು, ಅವ್ರಿಗೆಲ್ಲ ಹೃದಯಪೂರ್ವಕವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಒಳ್ಳೊಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರದೇ ಕೆಲಸ ಏನೇ ಇರಲಿ, ಇಲ್ಲ ಒಂದು ಮೆಂಬರ್ನ ಕರ್ಕೊಂಡೋಗಿ ಈ ಥರ ಕೆಲಸ ಇದೆ ನಮ್ಗೆ ಮಾಡಿಕೊಡಿ ಅಂತ ಕೇಳ್ಬೋದು. ಇಲ್ಲ ಮೆಂಬರ್ ಸಿಕ್ಕಿಲ್ಲ, ವಾರ್ಡ್ ಮೆಂಬರು, ಪಂಚಾಯತಿಗೆ ಒಂದು ಅರ್ಜಿ ಸಲ್ಲಿಸಿದ್ರೆ ಅಲ್ಲಿ ಹೋಗಿ ನಾವು ನೋಡಿ ಆ ಕೆಲಸ ಏನಾಯಿತೋ ಅದು ನಾವು ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ಎಂಟಳ್ಳಿ ಜವಾಬ್ದಾರಿ ತೊಗೊಂಡಿರೋದ್ರಿಂದ ಸ್ವಲ್ಪ ಲೇಟ್ ಆಗೋದು, ಆದ್ರೂ ಮಾಡಿಕೊಡ್ತೀನಿ ಅಂತ ನಾನು ಭರವಸೆ ಕೊಡ್ತಾಯಿದ್ದೀನಿ.
24-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಭೆಯಲ್ಲಿ ತುಂಬ ಚೆನ್ನಾಗಿ ಸಭೆ ನಡೆದು ಬಂದಿದೆ. ಈಗ ಈ 8 ಹಳ್ಳಿಗಳಿಂದ ಬಂದಿರೋಂತಹ ಎಲ್ಲ ಜನಗಳು ತಮ್ಮ ತಮ್ಮ ಕಷ್ಟಗಳನ್ನು ಇಲ್ಲಿ ಅವರೆಲ್ಲ ಹೇಳ್ಕೊಂಡಿದ್ದಾರೆ. ಆ ಎಲ್ಲ ಕಷ್ಟಗಳಿಗೆ ನಮ್ಮ ಕೈಯಲ್ಲಿ ಆದಷ್ಟು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಆ ಕೆಲಸಗಳನ್ನು ನಾವು ಮಾಡೋದಕ್ಕೆ ನಾವು ಇಚ್ಛೆ ಪಡ್ತೀವಿ. ಈಗ ಗ್ರಾಮ ಸಭೆ ಆಗಿದೆ. ಈಗ 15ನೇ ತಾರೀಕು ಸಾಮಾನ್ಯ ಸಭೆ ಮಾಡಿಕೊಂಡು ಅದರಲ್ಲಿ ಎಲ್ಲ ಕೆಲಸಗಳದ್ದು ನಾವು ರೆಜುಲೇಷನ್ ಮಾಡಿಕೊಂಡು ಮತ್ತೆ 15 ದಿವಸದೊಳಗಡೆ ಎಲ್ಲ ಕೆಲಸಗಳು ಮಾಡ್ಬೇಕಂತ ಜರೂರವಾಗಿ ಮಾಡ್ಬೇಕಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಮುಂದೆ ಇನ್ನ 4-5 ತಿಂಗಳಲ್ಲಿ ಏನು ಗ್ರಾಮ ಪುರಸಭೆ ಏನು ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ, ಅದು ನಮಗೂ ಗೊತ್ತಿಲ್ಲ. ಬೈ ಚಾನ್ಸ್ ಆದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಕೆಲಸಗಳು ಮಾಡ್ಕೋಬೇಕಂತ ಇಷ್ಟು ಬೇಗ ನಾವು ಗ್ರಾಮ ಸಭೆ ಆಯೋಜನೆ ಮಾಡ್ಕೊಂಡ್ವಿ. ಈಗ ಮುಂದೆ ಎಲ್ಲ ಕೆಲಸಗಳು ಯಾರ್ಯಾರು ಏನೇನು ಹೇಳಿದ್ದಾರೆ ಎಲ್ಲ ದಯವಿಟ್ಟು ಎಲ್ಲ 8 ಹಳ್ಳಿಗಳ ಜನಗಳಲ್ಲಿ ನಾವ್ ಏನ್ ಕೇಳ್ಕೊತಾ ಇದೀವಿ ಅಂದ್ರೆ, ತಮ್ಮ ತಮ್ಮ ಕಾನೇಶ್ವರಿ ಇವು ಖಾತೆಗಳು ಏನೇನಿದೆ ಎಲ್ಲ ನಮ್ಗೆ ಅರ್ಜಿಗಳು ತಂದ್ಕೊಟ್ಟೆ ನಾವು ಜಾಗರೂಕವಾಗಿ ಬೇಗ ಬೇಗ ನಾವು ಮಾಡ್ಕೊಡ್ತೀವಿ. ಪುರಸಭೆ ಆದ್ರೆ ತುಂಬಾ ಕಷ್ಟ ಆಗುತ್ತೆ ಜನಗಳಿಗೆ, ಬಡವರಿಗೆ ತುಂಬಾ ತೊಂದರೆ ಆಗುತ್ತೆ. ಅದಕ್ಕಾಗಿ ನಾವು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ, ದಯವಿಟ್ಟು ತಂದುಕೊಡಿ, ನಾವು ಮುಂದೆ ನಿಂತು ಈ 6 ತಿಂಗಳಲ್ಲಿ ನಿಮ್ಗೆ ಏನೇನ್ ಬೇಕೋ ಅದೆಲ್ಲ ನಾವು ಮಾಡ್ಕೊಡ್ತೀವಿ. ಈ ಕುಡಿಯೋ ನೀರಾಗ್ಲಿ, ಬೀದಿ ದೀಪ ಆಗ್ಲಿ, ಚರಂಡಿ ಆಗ್ಲಿ, ನಾವೆಲ್ಲಾನು ಮುಂದೆ ನಿಂತು ನಾವು ಮಾಡಿಸ್ತಾ ಇದ್ದೀವಿ. ಈ ಜಲ್ ಜೀವನ್ ಮಿಷಿನ್ದು ಅಷ್ಟೇ ಒಂದ್ 4 ಹಳ್ಳಿಗಳು ತುಂಬಾ ಚೆನ್ನಾಗಾಗಿದೆ, ಇಲ್ಲ ಅಂತ ನಾವ್ ಹೇಳಿಲ್ಲ. ಸ್ವಲ್ಪ ಅವರು ಕಾಂಟ್ರಾಕ್ಟ್ ಸ್ವಲ್ಪ ಮಿಸ್ಸಿಂಗ್ ಆಗುತ್ತೆ ಅವ್ರದ್ದು, ಅದನ್ನ ನಾವೆಲ್ಲ ನಿಂತು ನಾವು ಮಾಡಿಸ್ತಾ ಇದ್ದೀವಿ. ಅದೆಲ್ಲ ಮಾಡಿದ್ರೆ ನಮಗೂ ಅನುಕೂಲ ಆಗಿದೆ. ಯಾಕಂದ್ರೆ ಈಗ GI ಪೈಪ್ಗಳಲ್ಲಿ ತುಂಬಾ ಶಿಲ್ಟ್ ಬರುತ್ತೆ, ಅದು ನಮ್ಮ ಬಾಡಿ ತುಂಬಾ ಅನನುಕೂಲ ಆಗುತ್ತೆ. ಅದರಿಂದ ಅದೆಲ್ಲ ಬಿಟ್ಟು ಜಲ್ ಜೀವನ್ ಮಿಷನ್ ಆದಷ್ಟು ಜನಗಳೆಲ್ಲರೂ ಉಪಯೋಗಿಸ್ಕೊಳ್ಳಿ ಅದು. ಯಾಕಂದ್ರೆ ಸರ್ಕಾರದಿಂದ ಬಂದಿದ್ದು ಯಾವುದೇ ಸವಲತ್ತಾಗ್ಲಿ ನಾವು ಬಿಡಬಾರ್ದು, ಪ್ರತಿಯೊಂದೂ ನಮ್ಮ ಸವಲತ್ತು ನಾವು ಉಪಯೋಗಿಸ್ಕೋಬೇಕು. ಹಾಗೆ ಎಲ್ಲ ಊರುಗಳಲ್ಲಿ ಏನೇ ಸಮಸ್ಯೆ ಇದೆ, ರಸ್ತೆಗಳಾಗ್ಲಿ, ಚರಂಡಿಗಳಾಗ್ಲಿ, ಇನ್ನಲ್ಲಿ ಬೀದಿ ದೀಪಗಳಾಗ್ಲಿ, ಏನೋ ಕುಂದು ಕೊರತೆಗಳಿದ್ರೆ, ಆಮೇಲೆ ಕುಂಟೆಗಳಿದೆ, ಆ ಕುಂಟೆಗಳು ಡೆವಲಪ್ಮೆಂಟ್ ಮಾಡಬೇಕು. ಅಂಗನವಾಡಿಗಳು, ಟೀಚರ್ಸು ಎಲ್ಲಾನು ನಮ್ಗೆ ಮನವಿ ಮಾಡಿಕೊಟ್ಟೆ ನಾವು ಅದಕ್ಕೆ ಏನೇನ್ ಬೇಕು ಅವ್ರಿಗೆಲ್ಲ ನಾವು ಸಪೋರ್ಟಾಗಿ ನಿಂತ್ಕೊಂಡು ಅವ್ರಿಗೆ ನಾವು ಕೆಲಸಗಳೆಲ್ಲ ಮಾಡ್ಕೊಡ್ತೀವಿ. ದಯವಿಟ್ಟು ಎಲ್ಲ ಸಹಕರಿಸಿ. ಇಷ್ಟೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you.